ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಪತ್ರಕರ್ತ ರವಿ ಭೂಸಂಡೆಯವರ ಮೇಲೆ ಹಲ್ಲೆಯನ್ನು ಖಂಡಿಸಿ ಬೀದರ್ನಲ್ಲಿ ಇಂದು ಪ್ರತಿಭಟನೆಯನ್ನು ನಡೆಸಿದ ಭೀಮ್ ಆರ್ಮಿ ಮತ್ತು ಕನ್ನಡಿಗರ ರಕ್ಷಣಾ ವೇದಿಕೆ. ಈ ಪ್ರತಿಭಟನೆ ಮುಖಾಂತರ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರಿಗೆ ಒಂದಿಷ್ಟು ಎಚ್ಚರಿಕೆಯನ್ನು ನೀಡಿದರು. ಹಲ್ಲೆ ಮಾಡಿದರಲ್ಲಿ ಇದ್ದಂಥ ಎಲ್ಲರನ್ನೂ ನೀವು ಅಮಾನತು ಮಾಡಬೇಕು, ಒಬ್ಬರನ್ನು ಅಮಾನತು ಮಾಡಿದರೆ ನಡೆಯದು. ಒಂದು ವೇಳೆ ನೀವು ಉಳಿದ ಜನರನ್ನು ಸಹ ಅಮಾನತು ಮಾಡದೇ ಇದ್ದಲ್ಲಿ ನಾವು ನಿಮ್ಮ ಮನೆಯ ಮುಂದೆ ಎಲ್ಲ ಕನ್ನಡ ಪರ ಹೋರಾಟಗಾರರು, ಭೀಮ್ ಆರ್ಮಿ ಸೇರಿದಂತೆ ಶೋಷಿತ ವರ್ಗದ ಧ್ವನಿ ಎತ್ತುವವರು ಎಲ್ಲರೂ ಬಂದು ನಿಮ್ಮ ಮನೆ ಮುತ್ತಿಗೆ ಹಾಕುತ್ತೇವೆ, ನಿಮ್ಮ ಮನೆಯ ಮುಂದೆ ಪ್ರತಿಭಟನೆಯನ್ನು ನಡೆಸುತ್ತೇವೆ ಎನ್ನುವ ಮಾತುಗಳನ್ನು ಹೇಳಿದರು. ಈ ಕೂಡಲೇ ನೀವು ಒಂದೆರಡು ದಿವಸದಲ್ಲಿ ಅವರ ಮೇಲೂ ಸಹ ಶಿಸ್ತು ಕ್ರಮ ಜರುಗಿಸಬೇಕು, ಅವರನ್ನು ಸಹ ಅಮಾನತುಗೊಳಿಸಬೇಕು ಎನ್ನುವ ಮಾತು ವಿಷ್ಣುವರ್ಧನ್ ವಾಲ್ದಡ್ಡಿ ಅವರು ತಿಳಿಸಿದರು. ಏನೆಲ್ಲ ಈ ಪ್ರತಿಭಟನೆಯಲ್ಲಿ ಹೇಳಿದರು ಅನ್ನೋದು ನೋಡೋಣ ಬನ್ನಿ.
ರಕ್ಷಣೆ ಮಾಡ್ತಿದ್ರು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಅಂತ ಹೇಳ್ತಾ ಇದ್ದೇನೆ. ಯಾಕಂತಂದ್ರೆ ಇವತ್ತು ನಾವು ನೋಡ್ಬೇಕು, ಯಾಕೆ ಏಕಾಏಕಿ ಬಂದ್ಬಿಟ್ಟು ರವಿ ಒಬ್ಬ ದಲಿತ ಅಂತ ಹೇಳೋ ಒಂದೇ ಕಾರಣಕ್ಕ ಇವತ್ತು ಕೇವಲ ಒಬ್ಬ ದಸ್ತಗಿರಿ ಅನ್ನೋನ್ಗೆ ಅದು ಹೆಸರಿಗೆ ಮಾತ್ರ ಅಮಾನತ್ ಮಾಡಿದ್ದಾರೆ ಬಂಧುಗಳೇ. ನಾನು ಹೇಳ್ತಾ ಇದ್ದೀನಿ, ಹೆಸರಿಗೆ ಮಾತ್ರ ಅಮಾನತು. ಯಾಕಂದ್ರೆ ಅಮಾನತ್ ಆದಾಗ ಅವ್ರು ಪಡ್ತಕ್ಕಂತ ಸಂಬಳ ಅರ್ಧಕ್ಕಾಗಿ ಬರುತ್ತೆ, ಮತ್ತೆ ಅವರಿಗೆ ಸರ್ಕಾರದಿಂದ ಯಾವುದೇ ಸವಲತ್ತು ಸಿಗೋದಿಲ್ಲ. ಆದ್ರೂ ಕೂಡ ಪ್ರತಿಯೊಂದು ಸವಲತ್ತು ನೀಡ್ತಾ ಇದ್ದಾರೆ. ಯಾವುದು ಅರ್ಧ ವೇತನ ಇಲ್ಲ, ಪೂರ್ತಿ ಸಂಬಳ ನೀಡಬೇಕಂತೇಳಿ ಆದೇಶನೇ ನೀಡಿರ್ತಾರೆ ಇಲಾಖೆಯವರು. ಇದು ಇಲಾಖೆ ಯಾರ್ದು? ನಮ್ಮ ತವರು ಜಿಲ್ಲೆಯ ಉಸ್ತುವಾರಿ ಸಚಿವರು ಈಶ್ವರ್ ಖಂಡ್ರೆ ಅವರು. ನಾವು ಇವತ್ತು ಈಶ್ವರ್ ಖಂಡ್ರೆ ಅವರಿಗೆ ಅಪೀಲ್ ಮಾಡ್ತೀವಿ, ಇವತ್ತು ಒಂದ್ ವೇಳೆ ತಾವು ಎಚ್ಚೆತ್ಕೊಂಡು ಅಲ್ಲಿ ಯಾರ್ಯಾರ ಘಟನಾವಳಿಯಲ್ಲಿ ಇದ್ರು, ಯಾರ್ಯಾರು ಪಾಲಾಗಿದ್ರು ಅವ್ರನ್ನ ಕೂಡಲೇ ಅಮಾನತು ಮಾಡದಿದ್ದಲ್ಲಿ ಕೂಡಲೇ ಇಡೀ ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ಶೋಷಿತರ ಪರ ಮಾತಾಡುವವರ ಪ್ರತಿಯೊಬ್ಬರು ಪ್ರಗತಿಪರ ಚಿಂತಕರು ಸೇರಿ ಮಾನ್ಯ ಉಸ್ತುವಾರಿ ಸಚಿವರ ಮನೆ ಮುತ್ತಿಗೆ ಹಾಕ್ತೀವಿ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದ್ದೀನಿ.
ಧಿಕ್ಕಾರ, ಧಿಕ್ಕಾರ.
ನೀವು ಒಂದ್ ವೇಳೆ ತಾವು ಎಚ್ಚೆತ್ಕೊಂಡು ಮತ್ತೆ ಇನ್ನೊಬ್ರು ಅವರು DF ಅವರು ಯಾರೋ ಮೇಡಮ್ ಇದ್ದಾರೆ, ಅವ್ರಿಗೂ ಕೂಡ ಸಂಭಾಷಣೆ ಕೇಳಿದೀನಿ. ಅವರು ಕುಡಿದ ಮೇಲೆ ಬಂದು ಗಲಾಟೆ ಮಾಡಿದಾರಂತೆ. ಕುಡಿದ ಮೇಲೆ ಬಂದ್ರೆ ತಮ್ಮ ಅಧಿಕಾರಿ ಹೊಡೆಯುವ ಹಕ್ಕು ಯಾರು ಕೊಟ್ಟಿದ್ದಾರೆ? ತಾವು ಅರಣ್ಯ ಸಂರಕ್ಷಣೆ ಮಾಡಬೇಕು. ನೀವು ಎಷ್ಟು ಸಂರಕ್ಷಣೆ ಮಾಡ್ತಿದಾರ? ಅದರಲ್ಲಿ ಸಂಕ್ಷಿಪ್ತವಾಗಿ ಒಂದು FIR ಅಲ್ಲಿ ಅದ್ರೊಳಗೆ ದಾಖಲಾತಿ ನೀಡಿರೋ ಪ್ರಕಾರ ಏನ್ ಹೇಳ್ತಾರೆ, 2025 ಕೋಟಿ ರೂಪಾಯಿ ಈ ಬರೀ 20 ಮರಗಳಿಗೆ ನೀಡಿದ್ದಾರೆ ಅಂತ ಹೇಳಿ ರವಿ ಭೂಸಂಡೆ ಅವರು ಕಾಲಿಗೆ ಬಂದಿದಾರಂತ. ತಮ್ಮ ಹತ್ರ ಏನಾದ್ರೂ ದಾಖಲಾತಿ ಇರ್ತೀವಿ. ಆದ್ರೆ ನಾವು ದಲಿತ ತಿಳ್ಕೊಂಡ ಮೇಲೆ ಅವ್ರ ಹತ್ರ ಬಂದು 15ನೇ ತಾರೀಕು 15 ನೀವು ಕೌಂಟರ್ ಕೇಸ್ ಮಾಡಿರ್ತೀರಿ. ಮಾನ್ಯ ಉಸ್ತುವಾರಿ ಸಚಿವರೇ, ತಮಗೆ ಮಾಧ್ಯಮ ಮುಖಾಂತರ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಇಡೀ ದಲಿತ ಪರ ಸಂಘಟನೆಗಳು ನಿಮ್ಮ ಮನೆ ಬಾಗಿಲಿಗೆ ಬಂದು ಹೇಳಿ ಘಂಟಾ ಘೋಷವಾಗಿ ಹೇಳ್ತಾ ಇದ್ದೀನಿ. ಒಂದ್ ವೇಳೆ ಕೂಡಲೇ ಇವತ್ತು ನಾಳೆ 2 ದಿವಸ ಗಡುವು ನೀಡ್ತಾ ಇದ್ದೀವಿ. ಇದೇ ತಿಂಗಳ ಕೊನೆವರೆಗೂ ಕೆಲಸ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ನೀಡ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನನ್ನ ಹೆಸರು ವಿಷ್ಣುವರ್ಧನ್ ವಾಲ್ದೊಡ್ಡಿ, ಕರ್ನಾಟಕ ಭೀಮಸೇನೆ ರಾಜ್ಯ ಕಾರ್ಯದರ್ಶಿ. ಜೈ ಭೀಮ್, ಜೈ ಸಂವಿಧಾನ.